ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾನು ಶಾಸಕನಾದೆ. ಬಸ ಬಸಪ್ಪನವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ರಮೇಶಪ್ಪ ಇರ್ಬೋದು, ಬಸಪ್ಪಣ್ಣ ಇರ್ಬೋದು, ನಾನು ಲಕ್ಷ್ಮಣ ಈ ಭಾಗದಲ್ಲಿ ನಾವು ರಾಜಕೀಯ ಪ್ರಾರಂಭ ಮಾಡಿದಾಗ ನಲವತ್ತು ಕ್ಯಾಂಡಲ್ ಬಲ್ಬ್ ಕೂಡ ಇಲ್ಲಿ ಹತ್ತಾ ಇರ್ಲಿಲ್ಲ. ಬಲ್ಬು ಆ ಕಂಬಕ್ಕಿದ್ರೆ ಆ ಬೆಳಕು ನಾಲ್ಕು ಮುಟ್ಟಿದ್ರೆ ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವು ರಾಜಕೀಯ ಪ್ರಾರಂಭ ಮಾಡಿದ್ವಿ. ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಮುಗಿಸ್ಬಿಟ್ಟಿವಿ ಅಂತ ಹೇಳಕ್ ಹೋಗುದಿಲ್ಲ. ಆದ್ರೆ ಕಳೆದ ಇಪ್ಪತ್ತು ವರ್ಷದಿಂದ ನೀವು ನಮಗೆ ಅಧಿಕಾರ ಕೊಟ್ಟಿರ್ಲಿ ಕೊಟ್ಟಿರ್ಲಿಲ್ಲ, ಅದಕ್ಕಿಂತ ಮುಂಚೆ ಸರ್ಕಾರ ಬಂದಿರ್ಲಿ ಸರ್ಕಾರ ಬರ್ಲಿದ್ರೆ ಏನಾಯ್ತು, ನಾವ್ಯಾವತ್ತೂ ಪ್ರಾಮಾಣಿಕವಾಗಿ ಪಕ್ಷಾತೀತವಾಗಿ ಇಡೀ ಭಾಗದ ಜನರು ಎಲ್ಲರೂ ಬಿಜೆಪಿ ಮುಖಂಡರಿರ್ಬೋದು, ನಾವಿರ್ಬೋದು, ನಮ್ಮ ಅಧಿಕಾರ ಇರ್ಬೋದು, ಅವ್ರ ಅಧಿಕಾರ ಇರ್ಬೋದು, ನಾವೆಲ್ಲರೂ ಸೇರಿ ಸಂಪೂರ್ಣವಾಗಿ ಈ ಭಾಗದ ಅಭಿವೃದ್ಧಿಗೆ ದುಡಿದಿದ್ದೇವೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ವಿಶೇಷವಾಗಿ ತುಕಾರಾಮ್ ಅವರು ಹೇಳ್ತಾ ಇದ್ದೆ, ನಾವ್ಯಾರು ಶಾಶ್ವತ ಇಲ್ಲ, ನಾವೆಲ್ಲರೂ ಒಂದು ದಿನ ಮೇಲೆ ಹೋಗ್ಬೇಕಾಗತ್ತೆ. ಬಿಜೆಪಿಯ ಮುಖಂಡರುಗಳು ಈ ತಾಲೂಕಿನಲ್ಲಿ ಗೆದ್ದಿರ್ಲಿಕ್ಕಿಲ್ಲ, ಎಂ ಎಲ್ ಆಗಿರ್ಲಿಕ್ಕಿಲ್ಲ. ಕಳೆದ ಐದು ಬಾರಿ ಆರು ಬಾರಿ ನಾವೇ ಗೆದ್ದಿದ್ದೇವೆ. ಆದ್ರೆ ಅವ್ರ ಕೊಡುಗೆ ಕೂಡ ನಾವು ಅನ್ಸ್ಬೇಕಾಗತ್ತೆ. ಸಾಧಾರಣವಾಗಿ ರಾಜಕೀಯ ಜೀವನದಲ್ಲಿ ಅಧಿಕಾರದಿಂದ ಇದ್ರೆ ಮಾತ್ರ ನಾವೇನ್ ಬಹಳ ದೊಡ್ಡವರಾಗೋದಿಲ್ಲ. ಬಿಜೆಪಿಯ ಮುಖಂಡರುಗಳು, ಜೆಡಿಎಸ್ ಮುಖಂಡರುಗಳು, ಕಾಂಗ್ರೆಸ್ ಎಲ್ಲ ಮುಖಂಡರುಗಳು ಪಕ್ಷಾತೀತವಾಗಿ Sandur ಚುನಾವಣೆ ಆದ ನಂತರ ನಾವೆಲ್ಲ ಒಂದೇ ಒಂದೇ ತಾಯಿಯಾಗಿ, ಮಕ್ಕಳಾಗಿ, ಅಣ್ಣ ತಮ್ಮರಾಗಿ ಆ ಒಂದು ಸಂಸ್ಕೃತಿನ ನಾವು ಅಲ್ಲಿಂದ ಇಲ್ಲಿವರೆಗೆ ಬಳಸ್ಕೊಂಡು ಬಂದಿದ್ದೇವೆ. ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು Sandur ತಾಲೂಕು ಹೆಜ್ಜೆ ಹೆಜ್ಜೆ ಹಿಡಿದ ಇವತ್ತು ಕಳೆದ ನಾಲ್ಕು ಬಾರಿ ತುಕಾರಾಮ್ರವರು, ನಾನು ಒಂದು ಬಾರಿ, ಅನುಪರ್ಣವರು ಒಂದು ಬಾರಿ, ಇವತ್ತು ಕಳೆದ ಇಪ್ಪತ್ತೈದು ವರ್ಷದ Sandur ತಾಲೂಕಿನ ಚರಿತ್ರೆಯನ್ನು ಮರುಪರಿಸಿ ನಾವು ನೋಡಿದ್ರೆ ಇವತ್ತು ಹೆಮ್ಮೆ ಆಗುತ್ತೆ. Sandur Sandur ತಾಲೂಕು ಇಡೀ ballari ಜಿಲ್ಲೆಯಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ಮೊದಲನೇ ಸ್ಥಾನದಲ್ಲಿ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಇವತ್ತು ಸುಮಾರು ಇನ್ನೂರ ಎಂಬತ್ತರಿಂದ ಮುನ್ನೂರು ಕಿಲೋಮೀಟರ್ ಪಿ ಡಬ್ಲ್ಯೂ ರಸ್ತೆ ಇದೆ. ವಿಟ್ಲಾಪುರದಿಂದ ಬೊಮ್ಮಘಟ್ಟವರೆಗೆ ಬರ್ರಿ, ಸಂಡೂರಿಂದ ಹೊಸಪೇಟೆ ಭಾಗವರೆಗೆ, ಕಳ್ಳವರೆಗೆ ಬರ್ರಿ, ಕುಡ್ತಿವರೆಗೆ ಬರ್ರಿ, ತೋರಣಗಳ ಭಾಗಕ್ಕೆ ಹೋಗ್ರಿ. ಯಾವುದೇ ರಸ್ತೆಗಳು ಪಿ ಡಬ್ಲ್ಯೂ ರಸ್ತೆಗಳು, ಜಿಲ್ಲಾ ಪಂಚಾಯತಿ, ಡಿಸ್ಟಿಕ್ ಲೆವೆಲ್ ರಸ್ತೆ, ಸ್ಟೇಟ್ ಲೆವೆಲ್ ರಸ್ತೆ, ನ್ಯಾಷನಲ್ ಹೈವೇ ರಸ್ತೆ, ಇಡೀ ಹೈದರಾಬಾದ್ ಕರ್ನಾಟಕದ ಯಾವುದೇ ತಾಲೂಕಿನಲ್ಲಿ ಇದ್ರೆ ಅದು ಹೆಮ್ಮೆ ಇದೆ ನಮ್ಮ sandur ತಾಲೂಕು ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಶೈಕ್ಷಣಿಕವಾಗಿ ಎಷ್ಟು ಬಹಳಷ್ಟು ಪತ್ರಿಕಾ ಮಾಧ್ಯಮದವರು ಇದ್ದೀರಿ. ಇಲ್ಲಿರ್ತಕ್ಕಂಥ ವಿಟ್ಲಾಪುರದ ಮಹಾಜನತೆಗೆ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಮೊದಲು ಈ ಭಾಗದಲ್ಲಿ ಎಷ್ಟು ಶಾಲೆಗಳಿದ್ವು, ಎಷ್ಟು ಕಾಲೇಜುಗಳಿದ್ವು, ಎಷ್ಟು ಆಸ್ಪತ್ರೆಗಳಿದ್ವು, ಎಷ್ಟು ಸಬ್ಸ್ಟೇಷನ್ಗಳಿದ್ವು, ಎಷ್ಟು ಚೆಕ್ ಡ್ಯಾಮ್ ಆಯ್ತು, ಎಷ್ಟು ನೀರಾವರಿ ವ್ಯವಸ್ಥೆ ಆಯ್ತು, ಎಷ್ಟು ಮಕ್ಕಳಿಗೆ ಕೆಲಸ ಕೊಡಿಸಿದ್ದೇವೆ. ತಾವು ಇವನ್ನೆಲ್ಲ ಒಂದು ಅಳೆದು ನೋಡಬೇಕು. ನಾವು ಪ್ರಾಮಾಣಿಕವಾಗಿ ಇಡೀ sandur ತಾಲೂಕಿನ ಸರ್ವೋತ್ತಮ ಅಭಿವೃದ್ಧಿಗೆ ತುಕಾರಾಮ್ರವರು, ನಾನಾಗಿರ್ಬೋದು, ಈ ಹೊಸದಾಗಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅನ್ನಪೂರ್ಣ ಅವರು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇವೆ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭ ಕೇಳಿ ಇಚ್ಛೆ ಬಯಸ್ತೇನೆ. ಕೆಲವರು ನಮ್ಮ ಸ್ನೇಹಿತರು ನಮ್ಮನ್ನ ಟೀಕೆ ಮಾಡಿದ್ರು. ನಾನು ಪ್ರಾರಂಭದಲ್ಲಿ sandur ತಾಲೂಕಿನ ಶಾಸಕರಾದಾಗ ಟಿ ಬಿ ಡ್ಯಾಮಿಂದ ಸಂಡೂರಿಗೆ ನೀರು ತರ್ತೀವಂತ ಪ್ರಾಮಾಣವನ್ನು ಮಾಡಿದ್ವಿ. sandur ಮುನ್ಸಿಪಾಲಿಟಿಗೆ ಟಿ ಬಿ ಡ್ಯಾಮ್ ನೀರು ಮುಟ್ಟಾಯ್ತು. ಅದಾದ ನಂತರ ತುಕಾರಾಮ್ ಅವರು ಶಾಸಕರಾದರು. ಈ ಭಾಗದ ಜನರಿಗೆ ತುಕಾರಾಮ್ ಅವರು ನಾವು ಮಾತನ್ನು ಕೊಟ್ಟಿದ್ದೀವಿ, ಟಿ ಬಿ ಡ್ಯಾಮ್ ನೀರನ್ನ ಈ ಭಾಗದ ಎಂಬತ್ತು ಹಳ್ಳಿ, ಈ ಆರು ಗ್ರಾಮ ಪಂಚಾಯತಿ, ನಮ್ಮ ಭುಜಂಗನಗರ, ನಮ್ಮ ಅಪ್ಪನಹಳ್ಳಿ ಹಾಗೂ ತಾರಾನಗರಕ್ಕೆ ಸೇರಿ ಎಲ್ಲಾ ಗ್ರಾಮಗಳಿಗೆ ನಾವು ಟಿ ಬಿ ಡ್ಯಾಮ್ ನೀರನ್ನ ತರ್ತೀವಿ ಅಂತ ಹೇಳಿದ್ವಿ. ಇವತ್ತು ಟಿ ಬಿ ಡ್ಯಾಮ್ ನೀರು ತಂದು ಆಯ್ತು, ನಿಮ್ಮ ಮನೆಗೆ ಮನೆಗೆ ಇವತ್ತು ಪೈಪ್ ಲೈನ್ ಕನೆಕ್ಷನ್ ಆಯ್ತು. ಇವತ್ತು ನೀರು ಕೊಡ್ತಕ್ಕಂಥ ಕಾರ್ಯಕ್ರಮ ಉದ್ಘಾಟನೆಯಲ್ಲಿ ನಾವೆಲ್ಲ ಇದ್ದೇವೆ. ಅದಕ್ಕಾಗಿ ತಮ್ಮೆಲ್ಲರ ಪರವಾಗಿ ನಮ್ಮ ಸರ್ಕಾರಕ್ಕೆ, ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ತುಕಾರಾಮ್ ಅವರಿಗೆ, ಅನ್ನಪೂರ್ಣ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಸ್ವಲ್ಪ ಚಪ್ಪಾಳೆ ಹೊಡಿದ್ರೆ ಬಿ ಪಿ ಕಮ್ಮಿ ಆಗ್ತದೆ. ಯಾಕೆ ಹೇಳ್ತಾ ಇದೀವಿ ಮಾತು ಅಂತಂದ್ರೆ, ನಾನು ರಾಜಕೀಯ ಪ್ರಾರಂಭ ಮಾಡಿದಾಗ ಈ ಭಾಗಕ್ಕೆ ಬರ್ತಾ ಇದ್ದೆ. ಅವಾಗ ನಮಗೂ ಏನು ಬಹಳ ದೊಡ್ಡ ಅನುಕೂಲ ಇರಲಿಲ್ಲ. ಅವಾಗ ಮೈನಿಂಗ್ ನಾನು ಪ್ರಾರಂಭ ಮಾಡಿದ್ದೆ. ಇದೈತಲ್ಲ ಗಿರಾಕಿ ಇಲ್ಲಿ ಬಲಕ್ಕೆ. ನಾನು ಈತ ಬಸಪ್ಪಣದಿಂದ ಕಲೆ ಬಿದ್ದು ಕಲೆ ಬಿದ್ದು ಇಲ್ಲಿ ಬಂದು ರಾಜಕೀಯ ಪ್ರಾರಂಭ ಮಾಡಿದ್ವಿ. ಅವತ್ತು ಇವತ್ತು ನಾನು ಈ ಮಟ್ಟಕ್ಕೆ ಬೆಳಿಬೇಕಾಗಿದ್ರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಲ್ಪ ಸ್ವಲ್ಪ ಹೆಸರು ಗೊತ್ತಾಗ್ಬೇಕಾಗಿದ್ರೆ, ಇವತ್ತು ಸಂತೋಷ್ ಲಾಡಿಗೆ ವಿಧಾನಸಭೆ ಮೊದಲನೇ ಬಾರಿ ಕಳಿಸಿ ನನಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪರಿಚಯ ಮಾಡಿಸಿರ್ತಕ್ಕಂಥ ಯಾರೇ ಇದ್ರೆ ಅದು ಸಂಡೂರಿನ ಮಹಾಜನತೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ.
ಕಲಘಟಗಿಯ ಜನರು ನನಗೆ ರಾಜಕೀಯ ಮರುಜೀವನ ಕೊಟ್ಟರು. ಆದ್ರೆ ನನಗೆ ರಾಜಕೀಯ ಜೀವನ ಮೊದಲ ಬಾರಿಗೆ ಪ್ರಾರಂಭ ಮಾಡಿ ವಿಧಾನಸೌಧಕ್ಕೆ ಕಳಿಸ್ಕೊಟ್ಟಿರ್ತಕ್ಕಂಥ ಜನ ನನ್ನ sandur ತಾಲೂಕಿನ ಜನ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಐವತ್ತು ವರ್ಷ ಆಯ್ತು ನನಗೀಗ. ಇಪ್ಪತ್ತೇಳನೇ ವಯಸ್ಸಿನಲ್ಲಿ ತಾವು ನನಗೆ ಶಾಸಕರು ಮಾಡಿದ್ದೀರಿ. ಸತತವಾಗಿ ಮೂವತ್ಮೂರು ವರ್ಷ ರಾಜಕೀಯ ವ್ಯವಸ್ಥೆಯಲ್ಲಿ ನಾನು ಸಕ್ರಿಯವಾಗಿದ್ದೇನೆ. ಶಾಸಕನಾಗಿ ಸುಮಾರು ಇಪ್ಪತ್ತೈದು ವರ್ಷ ಆಗ್ಲಿಕ್ಕೆ ಬಂತು. ನಾನು ಮೊದಲನೇ ಬಾರಿ ಇಪ್ಪತ್ತೊಂದು ವರ್ಷದಲ್ಲಿ ಕೌನ್ಸಿಲರ್ ಎಲೆಕ್ಷನ್ ನಿಂತ್ಕೊಂಡು ಸೋತ್ಕೊಂಡೆ, ಇಪ್ಪತ್ನಾಲ್ಕು ಗೆದ್ದೆ, ಇಪ್ಪತ್ತೇಳು ಎಂ ಎಲ್ ಆದೆ. ಅಲ್ಲಿಂದ ಸತತವಾಗಿ ನಾಲ್ಕು ಬಾರಿ ಗೆದ್ದು ಒಂದು ಬಾರಿ ಸೋತಿ ಎರಡು ಬಾರಿ ಸಚಿವನಾಗಿ ತಮ್ಮ ಎದುರಿಗಿದ್ದೇನೆ ಬಂಧುಗಳೇ. ನನಗೆ ದೇವರೆಲ್ಲ ಕೊಟ್ಟಿದ್ದಾನೆ, ನನಗಿನ್ನೇನು ಆಸೆ ಇಲ್ಲ. ರಾಜಕಾರಣದಲ್ಲಿ ಆಸೆ ದುಡ್ಡು ಮಾಡ್ಬೇಕೆಂಬುದು ಆಸೆನೂ ಇಲ್ಲ. ನಾನು ಎಲ್ಲಿವರೆಗೆ ದೇವರು ನನಗೆ ಜೀವವನ್ನು ಕೊಟ್ಟಿದ್ದಾನೆ, ಉಸಿರನ್ನು ಕೊಟ್ಟಿದ್ದಾನೆ. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಕೇವಲ sandur ತಾಲೂಕಿನ ಜನ ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ಶೋಷಿತ ವರ್ಗದಲ್ಲಿದ್ದಾರೆ, ಎಷ್ಟು ಜನ ಬಡವರಿಗೆ ಅನುಕೂಲ ಮಾಡ್ಲಿಕ್ಕಾಗತ್ತೆ. ನಾನು ಕೊನೆಯ ಉಸಿರುವರೆಗೆ ಕೂಡ ನಿಮ್ಮ ಋಣದಲ್ಲಿ ಇರ್ತೀನಿ, ನಿಮ್ಮ ಋಣದಲ್ಲಿ ಸೇವೆ ಮಾಡಿ ಸಾಯ್ತೀನಿ ಅಂತ ಕೂಡ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಯಾರಿಗೆ ಅಧಿಕಾರ ಶಾಶ್ವತ ಅಲ್ಲ. ಇವತ್ತು ಯುವ ಪೀಳಿಗೆಗಳಿಗೆ, ಮುಂದಿನ ಯುವ ಪೀಳಿಗೆಗಳಿಗೆ ನಾವೇನು ಹೇಳ್ಕೊಡ್ಬೇಕು, ಏನ್ ಆಗಬೇಕು, ನಮ್ಮ ಮಕ್ಕಳಿಗೆ ಕೆಲಸ ಸಿಗಬೇಕು, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಬೆಳಿಬೇಕು. ಅದಕ್ಕಾಗಿ ನಾವು ಈ ವ್ಯವಸ್ಥೆಯಲ್ಲಿ ಅಂಟ್ಕೊಂಡಿದ್ದೇವೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಇವತ್ತು ಉದಾಹರಣೆಗೆ ಬಹಳ ಜನ ಹೆಣ್ಮಕ್ಳು ಇಲ್ಲಿ ಬಂದಿದ್ದಾರೆ. ಹದಿಮೂರು ಆಂಬುಲೆನ್ಸ್ಗಳು, ಎಲ್ಲರೂ ಕಿವಿ ಕೇಳದ್ ಕೇಳ್ಕೊಳ್ಳಿ. ಹದಿಮೂರು ಆಂಬುಲೆನ್ಸ್ಗಳು ಎನ್ ಎಂ ಡಿ ಸಿ ಇಂದ ತುಕಾರಾಮ್ರವರು ನಮ್ಮ ಎಲ್ಲ ಹಳ್ಳಿಗಳಿಗೆ ಹೋಗ್ಬೇಕು. ಅಲ್ಲಿ ಕ್ಲಿನಿಕ್ ಆನ್ ವೀಲ್ಸ್ ಅಂದ್ರೆ ಗಾಡಿಗಳು ಹಳ್ಳಿಗಳಿಗೆ ಬರ್ಬೇಕು. ಡಾಕ್ಟರ್ ಇರ್ತಾರೆ, M B B S doctor, ಒಬ್ಬ ನರ್ಸ್ ಇರ್ತಾರೆ. ಅವರು ಬಂದು ಹಳ್ಳಿಗಳಲ್ಲಿ ನಮ್ಮ ಅಕ್ಕ ತಂಗಿಯರಿಗೆ, ಬಡವರಿಗೆ, ದೀನ ದಲಿತರಿಗೆ, ಶೋಷಿತ ವರ್ಗಗಳ ಜನಕ್ಕೆ ಯಾರಿಗೆ ಅನುಕೂಲ ಆಗುದಿಲ್ಲ ಆಸ್ಪತ್ರೆಗೆ ಹೋಗ್ಲಿಕ್ಕೆ, ಅಂತವ್ರನ್ನ ಗುರುತಿಸ್ಬೇಕು, ಅಲ್ಲಿ ಬರಬೇಕು, ಉಚಿತವಾಗಿ ಮೆಡಿಸಿನ್ ಅನ್ನ ಕೊಡಬೇಕಂತ ಹೇಳಿ ಇಡೀ ಭಾರತ ದೇಶದಿಂದ ಒಂದು ಕಾರ್ಯಕ್ರಮ ಇಲ್ಲಿ ಪ್ರಾರಂಭ ಆಗಿಲ್ಲ. ಹಾಗಿದ್ರೆ sandur ತಾಲೂಕಿನಲ್ಲಿ ಆಗಿದೆ. ಅದಕ್ಕೆ ದಯಮಾಡಿ ತಾವೆಲ್ಲ ಜೋರಾಗಿ ಮುಖ್ಯಮಂತ್ರಿ ತುಕಾರಾಮ್ ಅವರಿಗೆ ಚಪ್ಪಾಳೆ ಹೊಡೆಯಬೇಕಂತ ಈ ಸಂದರ್ಭದಲ್ಲಿ ಇಚ್ಛೆ ಬಯಸ್ತೇನೆ. ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮನ ನಾ ಹೇಳ್ಕೋಬೇಕಾಗತ್ತೆ. ಅದಕ್ಕಾಗಿ ಈ ವೇದಿಕೆ ಸಜ್ಜಾಗಿದೆ ಬಂಧುಗಳೇ. ಇವತ್ತು ಪಕ್ಷಾತೀತವಾಗಿ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಸೋತವರು, ಗೆದ್ದವರು, ನಮ್ಮ ಅಕ್ಕ ತಂಗಿಯರು ತಾವೆಲ್ಲ ಬಂದಿದ್ದೀರಿ. ನಿಮಗೆ ಒತ್ತಿ ಒತ್ತಿ ಹೇಳ್ತೀನಿ, ಇವತ್ತು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಐದು ಗ್ಯಾರಂಟಿಗಳು ತಾವು ಫಲಾನುಭವಿಗಳಿದ್ದೀರಿ. ಇವತ್ತುವರೆಗೆ ಸರ್ಕಾರ ಪ್ರಾರಂಭ ಆಗಿ ಎರಡು ವರ್ಷ ಆಯ್ತು. ಯಾರು ಕರೆಂಟ್ ಬಿಲ್ ಕಟ್ಟಿಲ್ಲ? ನೀವು ಕಟ್ಟಿದ್ರೆ ಯಾರ ಕರೆಂಟ್ ಬಿಲ್? ಯಾರ ಕರೆಂಟ್ ಬಿಲ್ ಕಟ್ಟಿದ್ದೀರಾ? ಯಾರಿಗೆ ಬಸ್ ದುಡ್ಡು ಕೊಟ್ಟಿದ್ದೀರಾ? ಎರಡು ಸಾವಿರ ರೂಪಾಯಿ ತಿಂಗಳ ಬರ್ತಾ ಇದೆ ಅಲ್ಲೋ? ಅಕ್ಕಿ ಬರ್ತಾ ಇದೆ ಅಲ್ಲೋ? ಆ ಯಾ ಕೈ ಇಲ್ಲ ಅಂತಿರಲ್ಲ, ಬೇ ಎದೆ ಡಮ ಡಮ ಹೊಡ್ಯಾಕತ್ತದೆ.
ಮೂರ್ ತಿಂಗಳು ಬಂದ್ರೆ ಕೊಡ್ತೀವವ್ವ. ಬೇ ನಿಮ್ದು ಯಾವತ್ತೂ ನಾವೇನ್ ಹೇಳಿವಿ, ನಿಮ್ ಋಣ ನಾವು ತೀರ್ಸೇ ತೀರಿಸ್ತೀವಿ, ಸಿದ್ದರಾಮಯ್ಯ ನಿಮ್ ಋಣ ತೀರ್ಸೇ ತೀರ್ಸ್ತೀವಿ ಅಂತ ಈ ಸಂದರ್ಭ ಕೇಳಕ್ಕೆ ಬಯಸ್ತೀನಿ. ಒಂದೆರಡು ತಿಂಗಳ ಕಮ್ಮಿ ಜಾಸ್ತಿ ಆದ್ರೆ ಸುಧಾರಿಸ್ಕೊಳ್ಳಮ್ಮ, ಕೊಡ್ತೀವಿ, ಎಲ್ಲ ಹೋಗ್ತೀವಿ ಅಲ್ಲವೇ? ಮೂವತ್ತು ತಿಂಗಳ ಇಪ್ಪತ್ತೇಳು ತಿಂಗಳ ಕೊಟ್ಟಿದ್ದು ಮರ್ತು ಬಿಡ್ತೀರಿ. ಮೂರ್ ತಿಂಗಳ ಕೊಟ್ಟಿಲ್ಲ ಅಂತ ನೀ ನೀ ಅಂತ ಬೇಕಾ ನೀವು? ಆ ಇಪ್ಪತ್ತೇಳು ತಿಂಗಳ ಕೊಟ್ಟಿಲ್ಲ ಕೊಟ್ಟಿಲ್ಲ. ನಿಮಗೇನು ದುಡ್ಡು ಕೊಡ್ತಾ ಇದ್ದೀವಿ, ನಿಮಗೇನು ದುಡ್ಡು ಕೊಡ್ತಾ ಇದ್ದೀವಿ ಸದ್ಯ ಸಿದ್ದರಾಮಯ್ಯ ಸಾಹೇಬರು, ಕಾಂಗ್ರೆಸ್ ಸರ್ಕಾರ ನಿಮಗೇನು ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆ, ವರ್ಷಕ್ಕೆ ಇಪ್ಪತ್ತೆಂಟು ಸಾವಿರ ಕೋಟಿ ಖರ್ಚಾಗ್ತದೆ ನಮಗೆ. ಒಂದು ಕೋಟಿ ಮೂವತ್ತು ಲಕ್ಷ ಹೆಣ್ಮಕ್ಳುಗಳಿಗೆ, ಒಂದು ಕೋಟಿ ಮೂವತ್ತು ಲಕ್ಷ ಹೆಣ್ಮಕ್ಳಿಗೆ ನಾವು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇವೆ. ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷ ಮನೆಗಳಿಗೆ ಉಚಿತವಾಗಿ ಕರೆಂಟ್ ಅನ್ನು ಕೊಡ್ತಾ ಇದ್ದೇವೆ. ಇಲ್ಲಿವರೆಗೆ ಸುಮಾರು ಐನೂರ ತೊಂಬತ್ತು ನಾಲ್ಕು ಕೋಟಿ ಹೆಣ್ಮಕ್ಳುಗಳು, ಎಷ್ಟು ಎಷ್ಟವೇ? ಐನೂರ ತೊಂಬತ್ತು ನಾಲ್ಕು ಕೋಟಿ ಹೆಣ್ಮಕ್ಳು ಕರ್ನಾಟಕ ರಾಜ್ಯದಲ್ಲಿ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡಿದ್ದಾರೆ. ಎಷ್ಟು ಜನ? ಕರೆಂಟ್ ಫ್ರೀ ಒಂದು ಕೋಟಿ ಎಂಬತ್ತು ಲಕ್ಷ ಹೆಣ್ಮಕ್ಳಿಗೆ, ಒಂದು ಕೋಟಿ ಮೂವತ್ತು ಲಕ್ಷ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಐನೂರ ತೊಂಬತ್ತು ನಾಲ್ಕು ಕೋಟಿ ಹೆಣ್ಮಕ್ಳು ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ಕುಟುಂಬಗಳಿಗೆ ಅಕ್ಕಿಯನ್ನು ಫ್ರೀ ಕೊಡ್ತಾ ಇದ್ದೀವಿ. ಯಾರು ಯುವಕರು ಓದ್ಕಂತಿದ್ದಾರೆ ಅವರಿಗೆ ಎರಡು ವರ್ಷ ಕೆಲಸ ಇಲ್ಲ, ಅವರಿಗೆ ಯುವನಿಧಿ ಕೊಡ್ತಾ ಇದ್ದೀವಿ. ಇದೆಲ್ಲ ಸೇರಿದ್ರೆ ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಖರ್ಚು ಮಾಡ್ತಾ ಇದೀವಿ. ಎಷ್ಟು ಮಾಡ್ತಾ ಇದೀವಿ ತಾಯಿ? ಹೆಣ್ಮಕ್ಳು ಗಟ್ಟಿಯಾಗಿ ಹೇಳ್ಬೇಕು, ಎಷ್ಟು? ಅರವತ್ತು ಸಾವಿರ ಕೋಟಿ ವರ್ಷಕ್ಕೆ ಆದ್ರೆ ಐದು ವರ್ಷಕ್ಕೆ ಎಷ್ಟಾಯ್ತು ಹೇಳು. ಹೇಳದೆ ನೀನ್ ಹೇಳದೆ ಹೇಳು. ಆ ಏ ಬೋಲ್ ಹೇಳಿ ಬೋಲ್ ಬೋಲ್ ಬಾಟಿ ಖಾತೆ ಆ ಬೋಲ್ ಲೆಕ್ಕಾಚಾರಕ್ಕೆ ಬೋಲ್ ಕೆತ್ತ ಹೋತ ಎಷ್ಟಾಯ್ತು? ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಆದ್ರೆ ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ಆಯ್ತು. ಎಷ್ಟು? ಈ ಮೂರು ಲಕ್ಷ ಕೋಟಿ ಯಾರಿಗೆ ಕೊಡ್ತಾ ಇದೀವಿ ತಾಯಿ? ಯಾರಿಗೆ ಕೊಡ್ತಾ ಇದೀವಿ? ವಿಶೇಷವಾಗಿ ಹೆಣ್ಮಕ್ಳಿಗೆ, ಕರ್ನಾಟಕ ರಾಜ್ಯದ ಎಲ್ಲಾ ಹೆಣ್ಮಕ್ಳಿಗೆ, ಶೋಷಿತ ವರ್ಗದ ಎಲ್ಲ ಹೆಣ್ಮಕ್ಳಿಗೆ, ಎಲ್ಲಾ ಸಮುದಾಯದ ಹೆಣ್ಮಕ್ಳಿಗೆ, ಎಲ್ಲಾ ಜಾತಿಯ ಎಲ್ಲಾ ಸಮುದಾಯದ ಎಲ್ಲಾ ಜಾತಿಯ ಶೋಷಿತ ವರ್ಗಗಳ ಎಲ್ಲ ಹೆಣ್ಮಕ್ಳಿಗೆ ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ಕೊಡ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ತಾವು ಜೋರಾಗಿ ಚಪ್ಪಾಳೆ ಹೊಡಿಬೇಕು ಈ ಸಂದರ್ಭದಲ್ಲಿ.
ಅದು ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಕೇವಲ ಈ ಐದು ಗ್ಯಾರಂಟಿಗಳು ಬಿಟ್ಟು ನಮ್ಮ ಹಲವಾರು ಕಾರ್ಯಕ್ರಮಗಳು ಮಾಡಿದ್ದೇವೆ. ನೀರಿರ್ಬೋದು, ರಸ್ತೆ ಇರ್ಬೋದು. ಈ ಭಾಗದಲ್ಲಿ ಸುಮಾರು ನಮ್ಮ ಗಂಗಾ ಕರಣಿ ಯೋಜನೆಗಳಲ್ಲಿ ಸಾವಿರಾರು ಸಂಖ್ಯೆಗಳಲ್ಲಿ ಬೋರ್ ಹಾಕ್ಸಿದ್ದೇವೆ. ಇಲ್ಲಿ ಹನ್ನೆರಡು ಚೆಕ್ ಡ್ಯಾಮ್ಗಳು ಮಾಡಿ ಸಾವಿರಾರು ರೈತರಿಗೆ ನೀರಿನ ಉಪಲಬ್ಧಿ ಆಗಿ, ನೀರಿನ ಅನುಕೂಲ ಆಗಿ, ರೈತರು ಬೆಳೆ ಬದುಕಲಿಕ್ಕೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ತುಕಾರಾಮ್ ಮಾಡಿದ್ದಾರೆ. ವಿಟ್ಲಾಪುರ ಕೆರೆ ತುಂಬ್ತಾನೆ ಇರಲಿಲ್ಲ. ಇವತ್ತು ಅಲ್ಲೆಲ್ಲ ಚೆಕ್ ಡ್ಯಾಮ್ಗಳು ಮಾಡಿ ವ್ಯವಸ್ಥಿತವಾಗಿ ಜಾಸ್ತಿ ಮಳೆ ಆಗಿದ್ದಕ್ಕೆ ಇವತ್ತು ಅಚ್ಚುಕಟ್ಟಾಗಿ ನಮ್ಮ ವಿಟ್ಲಾಪುರ ಕೆರೆಯನ್ನು ತುಂಬಿದೆ. ನಮ್ಮ ಟಿ ಬಿ ಡ್ಯಾಮ್ನಿಂದ ಎಲ್ಲರಿಗೆ ತಾರಾನಗರಿಗೆ ನೀರನ್ನು ತಂದು ಅಲ್ಲಿಂದ ನಿಮ್ಮ ಮನೆಗಳಿಗೆ ನೀರು ತುಂಬತಕ್ಕಂಥ ಕೆಲಸಗಳು, ಮನೆಗಳು ನೀರನ್ನ ಮನೆಗೆ ತಂದು ಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ, ನಮ್ಮ ತುಕಾರಾಮ್ರವರು, ಅನ್ನಪೂರ್ಣವರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಾನು ಬಂದಿದ್ದೇನೆ. ನನ್ನ ರಾಜಕೀಯ ಜೀವನ ಇಲ್ಲೇ ಪ್ರಾರಂಭ ಮಾಡಿರ್ತಕ್ಕಂಥದ್ದು, ಈ ಮಠದಲ್ಲಿ ಪ್ರಾರಂಭ ಮಾಡಿದ್ದೇನೆ, ಇಲ್ಲಿವರೆಗೆ ಬೆಳೆದಿದ್ದೇನೆ. ಈ ಭಾಗದಲ್ಲಿ ನಾನು ಈ ಮಠಕ್ಕೆ ಬೆಳಿಬೇಕಾಗಿದ್ರೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ನನ್ನ ಪಕ್ಷದ ಎಲ್ಲ ವಿಭಿನ್ನ ಪಕ್ಷದ ಎಲ್ಲ ನನ್ನ ಸ್ನೇಹಿತರುಗಳು, ಸಹಪಾಠಿಗಳು, ಇವತ್ತು ನಾವು ಬೇರೆ ಬೇರೆ ಪಕ್ಷದಲ್ಲಿ ಇರ್ಬೋದು, ಜೆಡಿಎಸ್ ನಲ್ಲಿ ಕೆಲವರು ಇರ್ಬೋದು, ಬಿಜೆಪಿ ಕೆಲವರು ಇರ್ಬೋದು, ಕಾಂಗ್ರೆಸ್ ನಮ್ಮ ಜೊತೆ ಇರ್ಬೋದು, ಎಲ್ಲ ಮುಖಂಡರುಗಳ ಅವರ ಆಶೀರ್ವಾದದಿಂದ, ಅವರ ಒಂದು ಒಳ್ಳೆತನದಿಂದ ನಾನು ಈ ಮಠಕ್ಕೆ ಬೆಳೆದಿದ್ದೇನೆ. ಅದಕ್ಕೆ ನಾವು ಯಾವತ್ತೂ ಚುನಾವಣೆ ಆದ ನಂತರ ಸಂಡೂರಿನಲ್ಲಿ ನಾವೆಲ್ಲ ಒಂದಾಗಿ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಸಂಸ್ಕೃತಿ ಇದೆ. ಆ ಸಂಸ್ಕೃತಿ ಇದೇ ರೀತಿಯಾಗಿ ಉಳಿಸ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇನ್ನ ನಮ್ಮ ಸರ್ಕಾರ ಎರಡೂವರೆ ವರ್ಷದ ಅವಧಿಯಲ್ಲಿ ಇನ್ನ ಉತ್ತಮವಾದಂತಹ ಕಾರ್ಯಕ್ರಮಗಳು, ಬಡವರಿಗೆ ವಿಶೇಷವಾಗ್ತಕ್ಕಂಥ ಕಾರ್ಯಕ್ರಮ. ಇವತ್ತು ನಮ್ಮ ಅನ್ನಪೂರ್ಣವರು ಮೊದಲನೇ ಬಾರಿಗೆ ಸ್ವಾತಂತ್ರ್ಯ ಸಿಕ್ಕ ನಂತರ ನಮ್ಮ ಸಂಡೂರು ತಾಲೂಕಿನಲ್ಲಿ ಹೆಣ್ಮಕ್ಳಿಗೆ ವಿಶೇಷವಾಗಿ ಬಿ ಎ ಏನೋ B S C nursing college ತಂದಿದ್ದಕ್ಕೆ ತಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ.
ತುಂಬಾ ಸಂತೋಷ ಆಗಿದೆ. ಇವತ್ತು ವಿಶೇಷವಾಗಿ ಇವತ್ತು ಎರಡ್ ಸಾವಿರದ ಎಂಟರಲ್ಲಿ ಮೀಸಲಾತಿ ಬಂದ ಮೇಲೆ, ಇವತ್ತು ಎಸ್ ಟಿ ರಿಸರ್ವೇಷನ್ ಬಂದ ಮೇಲೆ ಸಂತೋಷ್ ಲಾಡ್ ಸಾಹೇಬರು ಇವತ್ತು ಎರಡ್ ಸಾವಿರದ ನಾಲ್ಕರಲ್ಲಿ ಶಾಸಕರಾಗಿದ್ದು, ತದನಂತರ ಇವತ್ತು ನನಗೆ ಜವಾಬ್ದಾರಿಯನ್ನು ಕೊಟ್ಟರು. ದಾದರ ಒಂದು ಮಾರ್ಗದರ್ಶನದಂತೆ ಇವತ್ತು ನಾವು ಈ ಕಾರ್ಯಕ್ರಮವನ್ನ, ಯಾಕಂದ್ರೆ ಈ ಕಾರ್ಯಕ್ರಮ ಯಾಕೆ ವಿಶೇಷ ಅಂದ್ರೆ, ಇವತ್ತು ಸಂತೋಷ್ ಲಾಡ್ ಸಾಹೇಬರು ಇದೇ ರೇವಣ ಸಿದ್ದೇಶ್ವರ ಗುಡಿ ಹತ್ರ ರಾಜಕೀಯ ಪ್ರಾರಂಭ ಮಾಡಿ ಇವತ್ತು ಇಷ್ಟೊಂದು ಉನ್ನತ ಸ್ಥಾನಕ್ಕೆ ಇವತ್ತು ಏರಿರ್ತಕ್ಕಂಥ ಈ ವಿಟ್ಲಾಪುರ ಸಾಕ್ಷಿ ಅಂತ ಹೇಳಿ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ದಾದರನ್ನ ಮಾತಾಡ್ಕೊಂಡ್ವಿ, ಇಲ್ಲ ತುಕಾರಾಮ್, ಆ ಜಾಗದಿಂದನೇ ಇವತ್ತು ನಾವೇನ್ ಸಂಕಲ್ಪ ಮಾಡಿದ್ವಿ, ನಾವು ಜನರಿಗೆ ನಾವೇನು ಭರವಸೆಯನ್ನು ಕೊಟ್ಟಿದ್ದೀವಿ, ಇವತ್ತು ಆ ಈಡೇರ್ತಕ್ಕಂಥ ಒಂದು ಕಾರ್ಯಕ್ರಮ ವಿಟ್ಲಾಪುರದಲ್ಲೇ ನೀವು ಮಾಡಿಕೊಡುವ ಅಂತ ಮಾಡುವ ಅಂತ ಹೇಳಿದಕ್ಕೆ ಇವತ್ತು ಸಂತೋಷ್ ಅಣ್ಣರು, ನಾವು ಇವತ್ತು ಶಾಸಕರು ಧರ್ಮಪಾಲ ಇದ್ರು, ಅನ್ನಪೂರ್ಣ ಅವರು ಕೂಡ ಇವತ್ತೆಲ್ಲ ಹಿರಿಯರ ಸಮ್ಮುಖದಲ್ಲಿ ಇವತ್ತು ನಾವು ವಿಟ್ಲಾಪುರದಲ್ಲಿ ಆ ಕಾರ್ಯಕ್ರಮವನ್ನ ಇವತ್ತು ಆಯೋಜಿಸಿದ್ವಿ. ಇವತ್ತು ಈ ರೀತಿಯಾಗಿ ಇವತ್ತು ಅಣ್ಣರಿಗೂ ನಮಗೂ ಇವತ್ತು ಏನು ರಾಜಕೀಯದಲ್ಲಿ ಇವತ್ತು ನೀವು ಆಶೀರ್ವಾದ ಮಾಡಿ ಜವಾಬ್ದಾರಿಯನ್ನು ಕೊಟ್ಟಿದ್ವಿ. ಅದೇನು ಸಂಡೂರಿನಲ್ಲಿ ನಾವು ಸಂಕಲ್ಪ ಮಾಡಿದ್ವಿ, ಇವತ್ತು ಆ ಯೋಜನೆಗಳನ್ನ, ಇವತ್ತು ಪ್ರಜಾಪ್ರಭುತ್ವ ಮೌಲ್ಯಗಳನ್ನ, ಸೌರ ಸಂವಿಧಾನದ ಮೌಲ್ಯಗಳನ್ನ ಇವತ್ತಿಗೆ ನಿಮಗೆ ಪಾಲನೆ ಮಾಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಇವತ್ತು ನಾನು ಭಾಗವಹಿಸಲಿಕ್ಕೆ ತುಂಬಾ ಸಂತೋಷ ಆಗಿದೆ. ಅದಕ್ಕೆ ಅವಕಾಶ ಮಾಡಿದ್ದಕ್ಕೆ ಕೂಡ ನಾನು ಧನ್ಯವಾದಗಳನ್ನು ವೇದಿಕೆಯಲ್ಲಿ ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ಎರಡ್ ಸಾವಿರದ ನಾಲ್ಕರಲ್ಲಿ ಕೂಡ ಇವತ್ತು ಸಂತೋಷ್ ಲಾಡ್ ಸಾಹೇಬರು ತಮ್ಮ ಬಾಲ್ಯ ಜೀವನದಲ್ಲಿ ತಮ್ಮ ಬಾಲ್ಯ ಜೀವನದಲ್ಲಿ ಇವತ್ತು ಏನೆಲ್ಲ ಒಂದು ಕನಸುಗಳನ್ನ ಕಂಡಿದ್ರು. ಒಬ್ಬ ರಾಜಕಾರಣಿಗೆ ಒಬ್ಬ ಕನಸನ್ನು ಕನಸಿರ್ಬೇಕಂತ ಯಾವಾಗಲೂ ಕೂಡ. ಆ ಕನಸಿದ್ದಪ್ಪ ಅಂದ್ರೆ ನನಸು ಮಾಡ್ತಕ್ಕಂತ ಒಂದು ಪ್ರವೃತ್ತಿ ಅವರಲ್ಲಿ ಬರುತ್ತೆ. ಅಂತ ಒಂದು ಕನಸುಗಾರರಾಗಿದ್ರೆ ಅದು ನಮ್ಮ ಸಂತೋಷ ಲಾಡ್ ಸಾಹೇಬ್ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಆ ಒಂದು ಕನಸಿನ ಮುಖಾಂತರವಾಗಿ ಎರಡ್ ಸಾವಿರದಲ್ಲಿ ಸಕ್ರಿಯವಾಗಿ ರಾಜಕಾರಣವನ್ನು ಪ್ರಾರಂಭ ಮಾಡಿ ಈ ಭಾಗದಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಅವಾಗ ಕೂಡ ನಾನು ಯಶವಂತನಗರ ಜಿಲ್ಲಾ ಪಂಚಾಯತಿಗೆ ನಾನು ನಿಂತಿದ್ದೆ. ಅವತ್ತು ಕೂಡ ನಾನು ಕೂಡ ಇಲ್ಲದಲ್ಲ ಬೇಡ ರಾಜಕಾರಣ ಸರೋಗಿಲ್ಲ, ಏ ಇಲ್ಲ ನಿನಗೆಲ್ಲ ಒಪ್ಪಿದ್ದಾರೆ ಅಂತಂತೇಳಿ ಎರಡ್ ಸಾವಿರದಲ್ಲಿ ಯಶವಂತನಗರ ಜಿಲ್ಲಾ ಪಂಚಾಯತಿಗೆ ನಿಂದಿರಿಸಿ ಈ ತಾಲೂಕಿನಲ್ಲಿ ಇವತ್ತು ಸಕ್ರಿಯವಾಗಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಿಂದ ಪ್ರಾರಂಭ ಮಾಡಿ ಪುರಸಭೆಯ ಸದಸ್ಯರಾಗೋದ್ರ ಮೂಲಕ ಎರಡ್ ಸಾವಿರದ ಎರಡರಲ್ಲಿ ಆಗೋದ್ರ ಮೂಲಕ ಎರಡ್ ಸಾವಿರದ ನಾಲ್ಕರಲ್ಲಿ ಒಂದು sandur ತಾಲೂಕಿಗೆ ಒಂದು ಅಭಿವೃದ್ಧಿಯನ್ನು ಜೊತೆಗೆ ಒಂದು ಭವಿಷ್ಯವನ್ನು ಕೊಟ್ಟಿರ್ತಕ್ಕಂಥ ಯಾವ್ಯಾವ ನಾಯಕರಿದ್ರೆ ಅದು ಸಂತೋಷ ಲಾಡ್ ಸಾಹೇಬ್ ಅಂತ ಬಹಳ ಮೇಲಿಂದ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಭಾಗದಲ್ಲಿ ಅವಾಗ ಬಹಳಷ್ಟು ತೊಂದರೆಗಳಿದ್ವು. ಎರಡ್ ಸಾವಿರದ ನಾಲ್ಕರಲ್ಲಿ ಬಹಳಷ್ಟು ತೊಂದರೆಗಳು. ಮೊದಲನೇದಾಗಿ ಈ ಭಾಗದಲ್ಲಿ ಬಹಳಷ್ಟು ಕರೆಂಟಿಂದು ಸಮಸ್ಯೆ ಇರೋದ್ರಿಂದ ಎರಡೂವರೆ ಕೋಟಿ ವೆಚ್ಚದಲ್ಲಿ ಮೊದಲನೇ ದೀಪ ಹಚ್ಚಬೇಕಂತೇಳಿ ಸಬ್ಸ್ಟೇಷನ್ ಮಾಡಿರ್ತಕ್ಕಂಥ ಧೀಮಂತ ನಾಯಕರಿದ್ರೆ ಅದು ಸಂತೋಷ ಲಾಡ್ ಸಾಹೇಬ್ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಲ್ಲಿಂದ ಒಂದು ದೀಪವನ್ನು ಹಚ್ಚೋದ್ರ ಮೂಲಕ ಇವತ್ತು ಏನು ಪ್ರಾರಂಭವನ್ನು ಮಾಡಿದ್ವಿ ನಾವೆಲ್ಲರೂ ಕೂಡ. ಇವತ್ತು ಶಿಕ್ಷಣದಲ್ಲಿ ಇರ್ಬೋದು, ಸುಮಾರು ಹನ್ನೊಂದು ರೆಸಿಡೆನ್ಷಿಯಲ್ ಸ್ಕೂಲ್ಗಳಿದ್ದಾವೆ. ಇವತ್ತು ಸುಮಾರಾಗಿ ಇವತ್ತು ಎರಡ್ ಸಾವಿರದ ನಾಲ್ಕರಿಂದ ಇಲ್ಲೇ ಮಠ ಎಲ್ಲ ಮೀಡಿಯಾದಲ್ಲಿ ನಾಲ್ಕು ಸಾವಿರದ ಏಳ್ನೂರು ಕೋಟಿಗಳ ಇವತ್ತು ಅನುದಾನವನ್ನು ತಂದು ಇವತ್ತು ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕಿನ ಹಳೆಯ ಪಟ್ಟಿಯನ್ನು ತೆಗೆದು ಇವತ್ತು ಅಭಿವೃದ್ಧಿಯ ಒಂದು ತಾಲೂಕನ್ನು ಮಾಡಲಿಕ್ಕೆ ಈ ವೇದಿಕೆ ಸಾಕ್ಷಿ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಬಂಧುಗಳೇ. ಈ ರೀತಿಯಾಗಿ ಈ ಭಾಗದಲ್ಲಿ ಇವತ್ತು ಅನೇಕ ರಸ್ತೆಗಳಿರ್ಬೋದು, ಇವತ್ತು ಶಿಕ್ಷಣಕ್ಕೆ ಇರ್ಬೋದು, ನೀರಾವರಿ ಕಾರ್ಯಕ್ರಮಗಳಿರ್ಬೋದು, ನಾಲ್ಕುನೂರ ಇಪ್ಪತ್ತೈದು ಕೋಟಿ ಕುಡಿಯ ನೀರು ನಮ್ಮ ತಾಲೂಕಿನಲ್ಲಿ ನೂರ ಮೂವತ್ತೆರಡು ಗ್ರಾಮಗಳಿದ್ದಾವೆ. ಅದನ್ನ ನಾಲ್ಕುನೂರ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಇವತ್ತು ಸಂಪೂರ್ಣವಾಗಿ ಶಾಶ್ವತವಾದ ಕುಡಿಯ ನೀರು ಕೊಡ್ತಕ್ಕಂಥದ್ದನ್ನ ಇವತ್ತು ನಾವು ಸಂತೋಷ ಮಾಡಿದೀವಿ ಅಂತ ಹೇಳಿ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದೀನಿ. ಈ ರೀತಿಯಾಗಿ ಕುಡಿಯ ನೀರು, ರಸ್ತೆ, ಶಿಕ್ಷಣ, ಆರೋಗ್ಯ. ಇವತ್ತು ಆರೋಗ್ಯನ ಇಡೀ ಭಾರತ ದೇಶದಲ್ಲಿ ಯಾರು ಕೂಡ ಮಾಡಿಲ್ಲ. ಇವತ್ತು ಈ ಭಾಗದಲ್ಲಿ ಇವತ್ತು ಮನೆ ಮನೆಗೆ ಅಮೃತವಾಣಿ ಕಾರ್ಯಕ್ರಮ ಅಂತೇಳಿ ಮೂರು ಕೋಟಿ ಅರವತ್ತಾರು ಲಕ್ಷ ವೆಚ್ಚದಲ್ಲಿ ಮೂರು ಕೋಟಿ ಅರವತ್ತಾರು ಲಕ್ಷದಲ್ಲಿ ಇವತ್ತು ಮನೆ ಮನೆಗೆ ವ್ಯಾನ್ ಬಂದು ಇವತ್ತು ಆರೋಗ್ಯ ಕೊಡ್ತಕ್ಕಂಥ ವರ್ಷಕ್ಕೆ ಒಂದು ಲಕ್ಷದ ಅರವತ್ತು ಸಾವಿರ ಇವತ್ತು ಚಿಕಿತ್ಸೆಯನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಭಾರತ ದೇಶದಲ್ಲಿ ಇದ್ರೆ ಅದು ನಮ್ಮ sandur ತಾಲೂಕಿನಲ್ಲಿ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದೀನಿ. ಇವತ್ತು ಅನೇಕ ಪಿ ಎಚ್ ಗಳಿರ್ಬೋದು, ಇವತ್ತು ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ಇರ್ಬೋದು, ಟೂ ಟೂ ಹಂಡ್ರೆಡ್ ಇದು ಆಸ್ಪತ್ರೆ ಕೂಡ sandur ಪಟ್ಟಣದಲ್ಲಿ ಈಗ ಟೆಂಡರ್ ಪ್ರೋಸೆಸ್ ಅಲ್ಲಿ ಇದೆ. ಈ ರೀತಿಯಾಗಿ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇವತ್ತು ಸನ್ಮಾನ್ಯ ಇವತ್ತು ಈಗಿನ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿಗಳಾಗಿದ್ರು. ಅವರ ಕೊಟ್ಟಂತ ಭರವಸೆಗಳನ್ನ ಇವತ್ತು ಅನ್ನಭಾಗ್ಯ ಇರ್ಬೋದು, ಕ್ಷೀರಭಾಗ್ಯ ಇರ್ಬೋದು, ಇವತ್ತು ಕೃಷಿ ಹೊಂಡ ಕಾರ್ಯಕ್ರಮ ಇರ್ಬೋದು, ಸಾಲ ಮನ್ನಾ ಮಾಡ್ತಕ್ಕಂಥ S C P T S P ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ನಾವು ಸಂತೋಷ್ ಅಣ್ಣರ ಶಾಸಕರು ಸೇರಿ ಮನೆ ಮನೆ ಮುಟ್ಟಂತ ಪ್ರಾಮಾಣಿಕ ಕೆಲಸ sandur ತಾಲೂಕಿನಲ್ಲಿ ಮಾಡಿರುವಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದೀವಿ. ಈ ರೀತಿಯಾಗಿನೇ ಇವತ್ತು ಅಣ್ಣರಿಗೆ ಕೂಡ ಇವತ್ತು ರಾಜಕೀಯವಾಗಿ ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರಿ. ನಮಗ್ ಕೂಡ ಇವತ್ತು ಎರಡ್ ಸಾವಿರದ ಎಂಟರಿಂದ ಸುಮಾರಾಗಿ ಇವತ್ತು ನಾಲ್ಕು ಬಾರಿ ಶಾಸಕರು, ಜೊತೆಗೆ ಇವತ್ತು ಒಬ್ಬ ಎಂ ಪಿ ಆಗಿ ಉಪಚುನಾವಣೆಯಲ್ಲೂ ಕೂಡ ಇವತ್ತು ಅನ್ನಪೂರ್ಣ ಕೆಲಸಕ್ಕೆ ನೀವು ನಮ್ಮ ತಂದೆ ತಾಯಿಗಳ ಸಾಕ್ಷಿ ಆದಿರಿ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದೀನಿ. ಇವತ್ತು ನಾವು ಅಣ್ಣ ಕೂಡ ಇವತ್ತು ಸಿದ್ದರಾಮಯ್ಯ ಸಾಹೇಬರು ರಾಜಕೀಯ ಜೀವನದಲ್ಲಿ ಮೊದಲನೇ ಬಾರಿ ವಿಧಾನಸಭೆಗೆ ಬಂದಾಗ ಒಬ್ಬ ಮೀಡಿಯಾದಾಗ ಕೇಳ್ತಾರೆ, ಸರ್ ನಿಮ್ಗೆ ವಿಧಾನಸಭೆಗೆ ಬಂದಾಗ ಏನ್ ಅನಿಸ್ತು ಅಂತ. ವಿಧಾನಸಭೆ ಮುಂದೆ ಇರ್ತಕ್ಕಂತ ಒಂದು ಹೆಸರು ಸರ್ಕಾರದ ಕೆಲಸ, ದೇವರ ಕೆಲಸ ಅಂತ ಏನಿದೆಯಲ್ಲ, ಅದೇ ರೀತಿಯಾಗಿ ಇವತ್ತು ನಾವು ಸಂತೋಷ್ ಅಣ್ಣರು ಈ ಒಂದು ರಾಜಕೀಯ ಜೀವನವನ್ನ ಸರ್ಕಾರದ ಕೆಲಸ, ದೇವರ ಕೆಲಸ ಅಂತ ಪ್ರಾಮಾಣಿಕವಾಗಿ ಒಂದು ಜನಸೇವೆ ಮಾಡ್ತಾ ಇದೀವಿ ಅಂತ ತಿಳಿಯಲಿಕ್ಕೆ ಇಷ್ಟಪಡ್ತೇನೆ. ಸಂತೋಷ್ ಅಣ್ಣ ಕೂಡ ಎರಡು ಬಾರಿ ಇವತ್ತು ಶಾಸಕರಾಗಿ, ballari ಇವತ್ತು ಉಸ್ತುವಾರಿ ಸಚಿವರಾಗಿ, ಇವತ್ತು ಇವತ್ತು ಮಕ್ಕಳಿಗೆ ಪ್ರೋತ್ಸಾಹಧನ ಕೊಡ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಇಲಾಖೆಯಲ್ಲಿ ಕಾರ್ಮಿಕ ಇಲಾಖೆ ಕಾರ್ಮಿಕ ಇಲಾಖೆ ಮತ್ತು ಕೌಶಲ್ಯಾಭಿವೃದ್ಧಿ ಎರಡ್ ಸಾವಿರದ ಹದಿನಾರರಿಂದ ಹದಿನೆಂಟರ ಮಟ್ಟ ಕೊಟ್ಟಂತ ಅವಕಾಶಗಳನ್ನ ಇಡೀ ರಾಜ್ಯಾದ್ಯಂತ ಇವತ್ತು ಕಾರ್ಮಿಕ ಇಲಾಖೆಗೆ ಒಂದು ಮೆರಗನ್ನು ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡು ವರ್ಷಗಳ ಕಾಲ, ಎರಡೂವರೆ ವರ್ಷಗಳ ಕಾಲ ಇವತ್ತು ಸಂತೋಷ ಅನೇಕ ಕಾರ್ಯಕ್ರಮಗಳ ಕೊಡೋದ್ರ ಮೂಲಕ ಇಡೀ ಮಂತ್ರಿಮಂಡಲದಲ್ಲಿ ಇವತ್ತು ಬೆಸ್ಟ್ ಸಚಿವರಾಗಿ ಆಗಿರ್ತಕ್ಕಂಥದ್ದು ನಮ್ಮ ಸಂಡೂರಿನ ಹೆಮ್ಮೆ ಅಂತಂತೇಳಿ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಬಂಧುಗಳೇ, ಇವತ್ತು ಈ ಒಂದು ಪ್ರಾಸ್ತಾವಿಕ ನುಡಿಗಳಲ್ಲಿ ಇವತ್ತು ನಾನು ಹೇಳಿದ ಎಂ ಪಿ ಗ್ರಾಂಟ್ ಕೂಡ ಇವತ್ತು ಒಂದೊಂದು ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಜೊತೆಗೆ ಇವತ್ತು ಡಿಸೇಬಲ್ಸ್ ಗೆ ಇವತ್ತೇನು ತ್ರೀ ವೀಲ್ ಕೊಡ್ತಕ್ಕಂಥದ್ದು, ಈ ರೀತಿಯಾಗಿ ಹಣವನ್ನು ಕೂಡ ಇವತ್ತು ಎಲ್ಲರಿಗೆ ಇಡೀ ಅಖಂಡ ballari ಜಿಲ್ಲೆ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದೀವಿ. ಮುಂದಿನ ದಿನದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಕೊಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಸುಮಾರು ಐದು ಕೋಟಿ ಐದು ಸಾವಿರ ಕೋಟಿ ವೆಚ್ಚದಲ್ಲಿ ಜೀನ್ಸ್ ಪಾರ್ಕ್ ಕೂಡ ಮುಂದಿನ ದಿನದಲ್ಲಿ ಫೆಬ್ರವರಿ ಅಥವಾ ಮಾರ್ಚ್ ಅಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಸಾಹೇಬ್ರ ಕಡೆಯಿಂದ ಭೂಮಿ ಪೂಜೆ ಮಾಡ್ತಕ್ಕಂಥ ಕೆಲಸ ಕೂಡ ಇವತ್ತು ballari ಜಿಲ್ಲೆಯಲ್ಲಿ ಮಾಡ್ತೀವಿ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಈ ರೀತಿಯಾಗಿ ಇವತ್ತು ಅಭಿವೃದ್ಧಿ ನಿರಂತರವಾಗಿರ್ತದೆ. ನೀವು ಕೊಟ್ಟಂತ ಒಂದು ಭರವಸೆಗೆ ಇವತ್ತು ಪ್ರಾಮಾಣಿಕವಾಗಿ ನಾವೆಲ್ಲರೂ ಕೆಲಸ ಮಾಡ್ತಾ ಇದೀವಿ. ಇದೇ ತರ ಆಶೀರ್ವಾದ ಬೆಂಬಲ ನಮ್ಮ ಇರ್ಲಿ ಅಂತ ಹೇಳ್ತಾ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರೂ ನಮ್ಮ ಜೊತೆ.
ನಮ್ಮ ಸಂವಿಧಾನದ ಆಶಯದಂತೆ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಆರೋಗ್ಯ, ಶಿಕ್ಷಣ ಮತ್ತು ಮೂಲಭೂತ ಸೌಕರ್ಯಗಳು, ಹಾಗೇನೆ ಕೃಷಿಗೆ ಹೆಚ್ಚು ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದು, ಅದರ ಪರವಾಗಿ ಹೆಚ್ಚು ಅನುದಾನಗಳನ್ನು ತಂದು ತಾಲೂಕಿನ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ತಾವೆಲ್ಲರೂ ಗಮನಿಸಿದ್ದೀರಿ. ಈ ಒಂದು ಎಲ್ಲ ಒಂದು ಸಮಗ್ರ ಅಭಿವೃದ್ಧಿಯ ಹಿಂದಿನ ಒಂದು ದೊಡ್ಡ ಪ್ರೇರಕ ಶಕ್ತಿ ಯಾರಪ್ಪ ಅಂತಂದ್ರೆ ಅದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಮಾನ್ಯ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಅಂತೇಳಿ ಹೇಳೋದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ಯಾಕಂದ್ರೆ ನಾನು ಪ್ರತಿಯೊಂದು ಯಾವುದೇ ಒಂದು ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿಗೆ ಹೋದ್ರೆ ಅಥವಾ ಅಧಿವೇಶನಕ್ಕೆ ಹೋದ್ರೆ ನಮ್ಮ ಸಚಿವರು ನನಗೆ ಮೊದಲು ಕೇಳ್ತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ, ಆ ಕುಡಿಯೋ ನೀರಿಂದೆಲ್ಲ ಕಂಪ್ಲೀಟ್ ಆಯ್ತಾ ಕೆಲಸ, ಆಮೇಲೆ ಬಡವರಿಗೆಲ್ಲ ಮನೆಗಳು ಕೊಟ್ಟೆ, ಬಗರ್ ಕಮಿಟಿ ಮೀಟಿಂಗ್ ಮಾಡಿದೆ, ಆಮೇಲೆ ಅವ್ರಿಗೇನು ಮೂಲಭೂತ ಸೌಕರ್ಯಗಳನ್ನ ಅವನ್ನೆಲ್ಲ ಮಾಡಿಕೊಟ್ಟೆ ನೀನು ಅಂತೇಳಿ ಮೊದಲು ಕೇಳೋದೇ ಅದು ಅವರು. ಅದು ಬಿಟ್ಟು ಬೇರೆ ಇನ್ನೇನು ಕೇಳೋದಿಲ್ಲ. ಅಂತ ಒಬ್ಬ ನಾಯಕರು ಇವತ್ತು ನಮಗೆ ಮಾರ್ಗದರ್ಶಕರು ಮತ್ತು ನಮ್ಮನ್ನೆಲ್ಲ ಮುನ್ನಡೆಸ್ತಕ್ಕಂಥ ಒಂದು ಶಕ್ತಿ ಅಂತಂದ್ರೆ ನಾವು ತುಂಬಾ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಹಾಗೇನೆ ಇವತ್ತು ಈ ಅಧಿಕಾರ ಬರುತ್ತೆ ಹೋಗುತ್ತೆ, ಆದ್ರೆ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಶುದ್ಧತೆ ಇರಬೇಕು, ಜನರಿಗೆ ಮೋಸ ಮಾಡಬಾರ್ದು ಮತ್ತು ಯಾವುದೇ ರೀತಿಯ ಸುಳ್ಳುಗಳನ್ನು ಹೇಳಿ ಅವರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಆ ನಿಟ್ಟಿನಲ್ಲಿ ಇವತ್ತು ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರಾಗಿರ್ಲಿ, ತುಕಾರಾಮ್ ಅವರಾಗಿರ್ಲಿ, ಯಾವತ್ತಿಗೂ ಕೂಡ ಅವರ ಈ ಒಂದು ಹಾದಿಯಿಂದ ಯಾವತ್ತೂ ಅವರು ಬಿಟ್ಟುಕೊಡದೆ ಇವತ್ತು ನಮ್ಮ sandur ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಕಳೆದ ಇಪ್ಪತ್ತೈದು ವರ್ಷದ ಸಂಡೂರಿಗೂ ಇವತ್ತಿನ ಸಂಡೂರಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ಒಂದು ಅಸಾಧಾರಣ ಬದಲಾವಣೆಯನ್ನು ಕೂಡ ನೀವೆಲ್ಲರೂ ಗಮನಿಸಿದಿರಿ. ಈ ಬದಲಾವಣೆ ಒಂದು ರಾತ್ರಿಯಲ್ಲಿ ದಿಢೀರ್ ಅಂತೇಳಿ ಆಗಿರ್ತಕ್ಕಂಥದ್ದಲ್ಲ, ಆದ್ರೆ ಇಂದಿನ ನಿರಂತರ ಶ್ರಮ ಮತ್ತು ಅವಿರತವಾದ ಒಂದು ಪರಿಶ್ರಮದಿಂದ ಈ ಫಲಿತಾಂಶ ಇವತ್ತು ನಮ್ಗೆ ಸಿಕ್ಕಿದೆ. ಹಾಗೇನೆ ನಾವಿಂಥ ಬದಲಾವಣೆಗಳನ್ನು ಯಾವಾಗ ನಿರೀಕ್ಷಣೆ ಮಾಡಕ್ ಸಾಧ್ಯ ಅಂತಂದ್ರೆ ಅದು ನಾವು ನಿರಂತರವಾಗಿ ಆ ಕೆಲಸಗಳ ಹಿಂದೆ ನಿಂತು ಅದನ್ನ ನಾವು ಫಾಲೋ ಅಪ್ ಮಾಡಿದಾಗ ಮಾತ್ರ ಇಂಥ ಒಂದು ಬದಲಾವಣೆ ನಿರೀಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಯಾವಾಗಲೂ ಈ ಒಂತ ಈ ತರದ ಒಂದು ಬದಲಾವಣೆಗಳಿಗೆ ನಮ್ಮ ಹಿಂದೆ ಒಬ್ಬ ಉತ್ತಮವಾದ ಗುರು ಇರ್ಬೇಕಂತಾರೆ. ಆ ನಿಟ್ಟಿನಲ್ಲಿ ಸಂತೋಷ್ ಲಾಡ್ ಅವರು ಯಾವಾಗ್ಲೂ ನಮ್ಮ ಜೊತೆಗಿದ್ದು ಈ ತ- sandur ತಾಲೂಕಿನ ಅವರು ಈ ತಾಲೂಕನ್ನು ಬಿಟ್ಟು ಹೋದ್ರು ಕೂಡ ಯಾವಾಗ್ಲೂ ಅವರ ಹೃದಯ ಬಡಿತ ಏನಿದ್ರು sandur ತಾಲೂಕಿನ ಪರವಾಗೇ ಇರುತ್ತೆ. ಅಂತ ಒಬ್ಬ ನಾಯಕನನ್ನು ಪಡೆದಂತವ್ರು ನಾವೆಲ್ಲರೂ ಧನ್ಯರು ಅಂತೇಳಿ ಅದಕ್ಕೆ ಬಯಸ್ತೀನಿ. ನಾನು ಶಾಸಕಿಯಾಗಿ ಈ ಕಳೆದ ತಿಂಗಳಿಗೆ ನಾನು ಆಯ್ಕೆಯಾದ ಮೊದಲ ಅಧಿವೇಶನದಲ್ಲೇನೆ ನಾನು ನಮ್ಮ sandur ತಾಲೂಕಿನ ಒಂದು ಆ, ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೋಸ್ಕರ ಆ, ನಾನು ನಮ್ಮ sandur ತಾಲೂಕಿಗೆ ಒಂದು ಬಿ ಎಸ್ ಸಿ ನರ್ಸಿಂಗ್ ಕಾಲೇಜನ್ನು ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡಿಕೊಂಡಿದ್ದೆ. ಇವತ್ತು ನಮ್ಮ ಘನ ಸರ್ಕಾರ ನನ್ನ ಮನವಿಯನ್ನು ಪರಿಷ್ಕರಿಸಿ ಇವತ್ತು ನಮ್ಮ sandur ತಾಲೂಕಿನ ಒಂದು ಆ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೋಸ್ಕರ ನಮಗೆ ಒಂದು ಬಿ ಎಸ್ ಸಿ ನರ್ಸಿಂಗ್ ಕಾಲೇಜನ್ನು ನಮ್ಮ ಸರ್ಕಾರ ಇವತ್ತು ಮಂಜೂರು ಮಾಡಿಸ್ಕೊಟ್ಟಿರ್ತಕ್ಕಂಥದ್ದು. ಇದು ನನ್ನ ಮೊದಲ ಒಂದು ಯಶಸ್ಸಿನ ಹೆಜ್ಜೆ ಅಂತಲೇ ಹೇಳೋದಕ್ಕೆ ಬಯಸ್ತೀನಿ. ಇದು ಸಾಧ್ಯ ಆಗಿದ್ದು ನಮ್ಮ ಆ, ಸಂತೋಷ್ ಲಾಡ್ ಸಾಹೇಬರ ಒಂದು ಆಶೀರ್ವಾದ ಮತ್ತು ನಮ್ಮ ಆ, ತುಕಾರಾಮ್ ಸರ್ ಅವರ ಒಂದು ಮಾರ್ಗದರ್ಶನ, ಹಾಗೆಯೇ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಇದು ಸಾಧ್ಯ ಆಯಿತು ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ. ಹಾಗೆಯೇ ನಾನು ಆ, ನಮ್ಮ sandur ತಾಲೂಕಿನ ಒಂದು ದೊಡ್ಡ ಸಮಸ್ಯೆ ಏನಪ್ಪಾ ಅಂತಂದ್ರೆ ಬಾಲ್ಯ ವಿವಾಹ. ಎಲ್ಲ ಕಡೆಗೂ ಇದು ನನಗೆ ತುಂಬಾ ಬಾಧಿಸ್ತಕ್ಕಂಥ ಒಂದು ಆ, ಸಾಮಾಜಿಕ ಪಿಡುಗು.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.